ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ ಎಸೆದಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಕ್ರಮ ತೆಗೆದುಕೊಳ್ಳಲು ಆಗ್ರಹ ಮಾಡ್ತಾಯಿದ್ವಿ. ಎರಡನೇದು, ಸುಪ್ರೀಂ ಕೋರ್ಟ್ ಆದೇಶದಂತೆ ಪರಿಶಿಷ್ಟ ಜಾತಿಯ 101 ಜಾತಿ ಜನರಿಗೆ ಸಮರ್ಪಕವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಆ ಮೂಲಕ ನೊಂದಂಥ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ಆಗ್ರಹ ಇದೆ. ಮೂರನೇದಾಗಿ SCP TSP ಹಣ ದುರ್ಬಳಕೆಯನ್ನು ಗ್ಯಾರಂಟಿಗೆ ಯೂಸ್ ಮಾಡೋದನ್ನು ನಿಲ್ಲಿಸ್ಬೇಕು. ತತ್ಕ್ಷಣ ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬಡವರಿಗೆ ಯೋಜನೆಗಳಿಗೆ ಅದನ್ನು ಇಂಪ್ಲಿಮೆಂಟ್ ಮಾಡಿ ಆರ್ಥಿಕ ಮೀಸಲಾತಿಯನ್ನು ಹೆಚ್ಚಿಸಿ ಅದ್ರ ಜೊತೆಗೆ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಭಾಳ ಮುಖ್ಯವಾಗಿ ಮಹಾದೇವಪ್ಪನವರಿಗೆ ನಾವು ರಾಜೀನಾಮೆ ಕೊಡ್ಬೇಕಂತ ಯಾಕೆ ಕೇಳ್ತಾ ಇದೀವಿ ಅಂತಂದರೆ, ಇಡೀ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಸಮಾಜ ಕಲ್ಯಾಣ ಯಾಕೆ ಸ್ಥಾಪನೆ ಆಯಿತೋ ಅದರ ಗುರಿ ಉದ್ದೇಶಗಳು ಗೊತ್ತಿಲ್ಲ. ಹಾಗೆ ಸಮಾಜ ಕಲ್ಯಾಣದಲ್ಲಿ ಹರಿಜನ ಬಸ್ತಿಗೆ ಹೋಗಿ ಪ್ರತಿ ವಾರ ತಂಗಿ ಅಧಿಕಾರಿಗಳು ಸರ್ಕಾರಕ್ಕೆ MMR ವರದಿ ಸಲ್ಲಿಸ್ಬೇಕು ಅಂತಕ್ಕಂಥ ಆದೇಶ ಇದ್ದರೂ ಕೂಡ ಇದುವರೆಗೆ ಆತ ರಾಜ್ಯದಲ್ಲಿ ಒಂದೇ ಒಂದು ವರದಿ ಸಲ್ಲಿಸಿಲ್ಲ. ಆನಂತರ SCP ಹಣದಲ್ಲಿ ಕಾಮಗಾರಿಯನ್ನು ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ಲೋಪಗಳಾಗಿದ್ದಾವೆ. ಆ ಲೋಪಗಳನ್ನು ಸರಿಪಡಿಸೋದಕ್ಕೆ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ಪರಿಶಿಷ್ಟರ ಕಾಲೋನಿ ಬಿಟ್ಟು ಮೇಲ್ವರ್ಗದ ಕಾಲೋನಿಗೆ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ತಿದ್ದಾರೆ. ಇದರಿಂದ ಪರಿಶಿಷ್ಟರ ಹಣ ಪೋಲಾಗೋದಲ್ದಲೆ ಪರಿಶಿಷ್ಟರಿಗೆ ಅನ್ಯಾಯ ಆಗ್ತಿದೆ. ಮೇಲತ್ತಾಗೆ ಇಡೀ ರಾಜ್ಯದಲ್ಲಿ ಮೌಢ್ಯ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಇದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತೇಳಿ ಕೈಕಟ್ಟಿ ಕೂತಿದ್ದಾರೆ ಅಧಿಕಾರಿಗಳು. ಇಡೀ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಪ್ರಾಣಿ ಬಲಿ ಆಗ್ತಿದೆ, ದಲಿತರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಬೆತ್ತಲ ಸೇವೆಗಳು ಆಗ್ತಿದ್ದಾವೆ. ಮಾರಿ ಹಬ್ಬದ ಹೆಸರಿನಲ್ಲಿ, ಅನೇಕ ಗ್ರಾಮ ದೇವತೆಗಳ ಹೆಸರಿನಲ್ಲಿ ಇವತ್ತಿಗೂ ಕೂಡ ಡೇ ಬೈ ಡೇ ಆ ಒಂದು ಕಾರ್ಯಾಚರಣೆ ನಡೀತಿದೆ. ಇದನ್ನು ಸಮಾಜ ಕಲ್ಯಾಣ ಇಲಾಖೆ ಪರಿವರ್ತನೆ ಮಾಡೋದಾಗಲಿ ಅಥವಾ ಪ್ರಚಾರ ಮಾಡೋದಾಗಲಿ ಮೌಢ್ಯ ನಿಷೇಧ ಕಾಯ್ದೆ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಪ್ರಕರಣಗಳು FIR ಆಗಿಲ್ಲ. ಈ ಕಾರಣಕ್ಕಾಗಿ ಮಹಾದೇವಪ್ಪನವರಿಗೆ ಸಮಾಜ ಕಲ್ಯಾಣ ಇಲಾಖೆಯ ಸ್ಪಷ್ಟವಾದಂಥ ಏನು ರೀತಿ ನೀತಿ ನಿಯಮಗಳು ಗೊತ್ತಿಲ್ಲದಿರೋ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಮಾನ್ಯ ಮಹಾದೇವಪ್ಪರವರಿಂದ ರಾಜೀನಾಮೆ ಪಡ್ಕೊಂಡು ಸಮಾಜ ಕಲ್ಯಾಣದ ಬಗ್ಗೆ ಅತ್ಯಂತ ಅಧ್ಯಯನ ಮಾಡಿರ್ತಕ್ಕಂಥ ಚತುರರಾಗಿರ್ತಕ್ಕಂಥ ಬೇರೆ ಶಾಸಕರಿಗೆ ಆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ದಯಮಾಡಿ ಮಹಾದೇವಪ್ಪನವರು ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಕೇಸಲ್ಲಿ ಕೌಂಟ್ರ್ ಕೇಸ್ ಮಾಡ್ತಿದ್ದಾರೆ. ಕೌಂಟ್ರ್ ಕೇಸ್ ಮಾಡೋದಕ್ಕೆ ಅಟ್ರಾಸಿಟಿ ಆ್ಯಕ್ಟಲ್ಲಿ ಅವಕಾಶ ಇಲ್ಲ. ಆದರೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಸಮಾಜ ಕಲ್ಯಾಣ ಅಧಿಕಾರಿಗಳು ನಮಗೆ ಜವಾಬ್ದಾರಿ ಇಲ್ಲ ಅಂತೇಳಿ ನುಣುಚ್ಕೊಂಡಿದ್ದಾರೆ. ಹಾಗೆ ಇಡೀ ರಾಜ್ಯದಲ್ಲಿ ಏನಾಗಿದೆ ಅಂತಂದರೆ, ಅಟ್ರಾಸಿಟಿ ಸಂತ್ರಸ್ತರಿಗೆ 2019ರಲ್ಲಿ ಇದೇ ರಾಜ್ಯ ಸರ್ಕಾರ ಕಂಟಿಂಜೆನ್ಸಿ ಪ್ಲಾನ್ ಅಂತ ಮಾಡಿದೆ. ಆ ಕಂಟಿಂಜೆನ್ಸಿ ಪ್ಲಾನಲ್ಲಿ ಅವರಿಗೆ ನೊಂದಂಥವರಿಗೆ ಭೂಮಿ ಕೊಡಬೇಕು, ನೌಕರಿ ಕೊಡಬೇಕು, ಮನೆ ಕೊಡಬೇಕು ಅಂತ ಎಲ್ಲ ಯೋಜನೆಗಳು ಕಾಗದದಲ್ಲಿದ್ದಾವೆ ಮಾತ್ರ ಯಾವ ಅಧಿಕಾರಿಗಳು ಇದನ್ನು ಅನುಷ್ಠಾನ ಮಾಡ್ತಿಲ್ಲ. ಕೇಳಿದರೆ ಇದು ನಮಗೆ ಸಂಬಂಧ ಇಲ್ಲ, ಸಮಾಜ ಕಲ್ಯಾಣ ಇಲಾಖೆಯವ್ರು ಕೇಳ್ರಂತಾರೆ. ಸಮಾಜ ಕಲ್ಯಾಣ ಇಲಾಖೆಯವ್ರು ಕೇಳಿದರೆ ಇಲ್ಲ, ನೀವು ಬೇರೆ ಇಲಾಖೆ ಕೇಳ್ರಂತಿದ್ದಾರೆ. ಇದು ಒಂದು ರೀತಿಯ ಆ ವೈರುಧ್ಯದ ನೀತಿಯಿಂದಾಗಿ ಇಡೀ ಸಂತ್ರಸ್ತರಿಗೆ ನೋವಾಗ್ತಿದೆ. ಮೇಲಾಗಿ ಏನಾಗಿದೆ ಅಂತಂದರೆ, DCRE ಮಾಡಿದರು ಮಹಾದೇವಪ್ಪರು. DCREಯನ್ನು ಮೇಲ್ದರ್ಜೆಗೇರಿಸಿ ಪೊಲೀಸ್ ಠಾಣೆ ಮಾಡಿ FIR ಮಾಡೋದಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾವು thanks ಹೇಳ್ತೀವಿ, ಇಲ್ಲ ಅಂತಲ್ಲ. ಆದರೆ ಇಡೀ ರಾಜ್ಯದಲ್ಲಿ DCRE police ಅಧಿಕಾರಿಗಳಿಗೆ ಒಂದು ಸ್ಪಷ್ಟ ಮಾಹಿತಿ ಇಲ್ಲ. ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿನಲ್ಲಿ ಸೋಷಿಯಲ್ ಬಾಯ್ಕಟ್ಟು, ಸೋಷಿಯಲ್ ಡಿಸಬಿಲಿಟಿಗೆ ಮಾತ್ರ ಪ್ರಕರಣ ದಾಖಲು ಮಾಡೋದಕ್ಕೆ ಅವಕಾಶ ಇದೆ ಅಂತೇಳಿ ಅವ್ರು ನಂಬಿಕೊಂಡಿದ್ದಾರೆ. ಆದರೆ ಡಾಕ್ಯುಮೆಂಟ್ರಿ ಅಟ್ರಾಸಿಟಿ ಆಗುತ್ತೆ ಅಂತಕ್ಕಂಥದ್ದು ಅವ್ರಿಗೆ ಇದುವರೆಗಿಲ್ಲ. ಇಡೀ ರಾಜ್ಯದಲ್ಲಿ ಒಂದೇ ಒಂದು ಡಾಕ್ಯುಮೆಂಟ್ರಿ ಅಟ್ರಾಸಿಟಿ FIR ಆಗಿಲ್ಲ.
ಆಯ್ತು, 5 minutes.
ಸರ್ಕಾರಿ ಇಲಾಖೆ ನೌಕರರು ಅಗತ್ಯವಾಗಿ ಕಾನೂನು ರೀತಿಯಾಗಿ ಅಧಿಕಾರಿಗಳು ಕೆಲಸ ಮಾಡಿಕೊಡ್ತಿದ್ರೆ ಅಟ್ರಾಸಿಟಿ ಆಗ್ಬೇಕಂತ ಕಾನೂನಲ್ಲಿದೆ. ಇದುವರೆಗೆ ಆಯ್ತು ಒಂದು ಪ್ರಕರಣ ದಾಖಲಾಗಿಲ್ಲ. ಸೊ ಹಾಗಾಗಿ ದಯಮಾಡಿ ಈ ಎಲ್ಲ ಕಾರಣಗಳಿಗಾಗಿ ಮಹಾದೇವಪ್ಪನವರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಪರ ಇದ್ದರೆ, ಅಹಿಂದ ನಾಯಕರಾಗಿದ್ದರೆ ರಾಜೀನಾಮೆ ಪಡೆದು ಆ ಮಂತ್ರಿ ಸ್ಥಾನವನ್ನು ಬೇರೆಯವ್ರಿಗೆ ಕೊಟ್ಟು ಸಮಾಜ ಕಲ್ಯಾಣ ಇಲಾಖೆಯನ್ನು ಸುಧಾರಿಸ್ಬೇಕು ಅಂತೇಳಿ ಈ ಸಂಘಟನೆ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಭೀಮ್.